ಧನ್ವೀರ್ ದರ್ಶನ್ಗೆ ಸಾಥ್ ಕೊಟ್ಟಿದ್ದಾರೆ. ಪ್ರತಿ ಹಂತದಲ್ಲೂ ಕೂಡ ನಟ ದರ್ಶನ್ಗೆ ಧನ್ವೀರ್ ಗೌಡ ಸಾಥ್ ಕೊಟ್ಕೊಂಡು ಬರ್ತಾ ಇದ್ದಾರೆ. ಅಲ್ಲಿ ಬಳ್ಳಾರಿಯ ಜೈಲಲ್ಲಿ ಊಟ ಕೊಡುವಂತ ವಿಚಾರದಿಂದ ಹಿಡಿದು ಪ್ರತಿದಿನ ಅವ್ರಿಗೆ ದರ್ಶನ್ ಏನ್ ಬೇಕು ಎಲ್ಲವನ್ನೂ ಕೂಡ ನಟ ಧನ್ವೀರ್ ಹೋಗಿ ಕೊಡ್ತಾ ಇದ್ರು. ಸೊ ಈಗ ಮತ್ತೆ ಕಾರನ್ನು ಅವರೇ ಡ್ರೈವ್ ಮಾಡ್ಕೊಂಡ್ ಬರ್ತಾ ಇದ್ರು. ಬಳ್ಳಾರಿಯಿಂದ ಧನ್ವೀರ್ ಅವರೇ ದರ್ಶನ್ ಅವ್ರನ್ನ ಕರ್ಕೊಂಡ್ ಬಂದ್ರು. ಹಾಸ್ಪಿಟಲ್ ಕರ್ಕೊಂಡಾಗ ಆಗಿರ್ಬೋದು, ನಟ darshan ಜೊತೆಗೆ ಇದ್ರು ಧನ್ವೀರ್. ಇವತ್ತು ಕೂಡ darshan ಅವರನ್ನ ಮನೆಯಿಂದ ಧನ್ವೀರ್ ಕರ್ಕೊಂಡ್ಬಂದ್ರು ಕೋರ್ಟ್ ಹಾಲ್ಗೆ, ಕೋರ್ಟ್ಗೆ. ಆಗಲೂ ಕೂಡ darshan ಜೊತೆಗೆ ಧನ್ವೀರ್ ಇದ್ರು. ಒಂದ್ ರೀತಿ ಕಳೆದ darshan ಜೈಲಿಂದ ಬಿಡುಗಡೆ ಆದ ಬಳಿಕ ಧನ್ವೀರ್ ಬಗ್ಗೆ ಸಾಕಷ್ಟು ಒಂದ್ ರೀತಿ ಪಾಸಿಟಿವ್ ವೈಬ್ಸ್ ಕೇಳಿ ಬರ್ತಾ ಇತ್ತು ಸೋಷಿಯಲ್ ಮೀಡಿಯಾದಲ್ಲಿ. darshan ಜೊತೆ ತಪ್ಪು ಮಾಡಿದಾರಾ ಇಲ್ವಾ ಎಲ್ಲವೂ ಕೂಡ ಕೋರ್ಟ್ ನಿರ್ಧಾರ ಮಾಡುತ್ತೆ. ಆದ್ರೆ ಕಷ್ಟ ಕಾಲದಲ್ಲಿ ನಟ darshan ಜೊತೆಗೆ ನಟ ಧನ್ವೀರ್ ನಿಂತ್ಕೊಂಡ್ರು ಅನ್ನೋ ಒಂದು ವಿಚಾರವಾಗಿ darshan ಫ್ಯಾನ್ಸ್ ಆಗಿರ್ಬೋದು ಅಥವಾ ಓವರ್ ಆಲ್ ಆಗಿ ಇಡೀ ಇಂಡಸ್ಟ್ರಿ ಅಥವಾ ಫ್ಯಾನ್ಸ್, ಕನ್ನಡ ಸಿನಿಮಾ ಫ್ಯಾನ್ಸ್ ಏನಿದ್ದಾರೆ ಎಲ್ಲರೂ ಕೂಡ darshan ಬಗ್ಗೆ ಒಂದು, darshan ಜೊತೆ ನಿಂತಹ ಧನ್ವೀರ್ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ರು. ಅದನ್ನ ಮತ್ತೆ ಕಂಟಿನ್ಯೂ ಮಾಡಿದ್ದಾರೆ. ನಟ ಧನ್ವೀರ್ darshan ಜೊತೆ ಮತ್ತೆ ನಿಂತ್ಕೊಂಡಿದ್ದಾರೆ, ಅವ್ರ ಜೊತೆ ಕೋರ್ಟ್ಗೆ ಹಾಜರಾಗಿದ್ದಾರೆ, ಅವ್ರ ಜೊತೆ ಹೋಗ್ತಾರೆ ವಾಪಸ್ಸು. ಸೊ ಧನ್ವೀರ್ ವಿಚಾರವಾಗಿ ಸಾಕಷ್ಟು ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಮತ್ತೊಂದು, ಹೊರ ರಾಜ್ಯಕ್ಕೆ ಹೋಗೋದಕ್ಕೆ darshan ಅನುಮತಿ ಕೇಳಿದ್ದಾರೆ ಅನ್ನೋ ಒಂದು ಮಾಹಿತಿ ಬರ್ತಾ ಇದೆ. ಹೊರ ರಾಜ್ಯದ ದೇವಸ್ಥಾನಗಳಿಗೆ ಹೋಗೋದಕ್ಕೆ ಅನುಮತಿ ಬೇಕು ಅನ್ನೋ ಒಂದು ವಿಚಾರವಾಗಿ ಅವಕಾಶವನ್ನ ಕೋರಿ ಕೋರ್ಟ್ಗೆ ಮನವಿಯನ್ನ ಮಾಡಿದ್ದಾರೆ. ಒಂದು ತಿಂಗಳು ಹೊರ ರಾಜ್ಯಕ್ಕೆ ಹೋಗ್ಬೇಕು, ಇದಕ್ಕಾಗಿ ಈಗಾಗಲೇ ಅರ್ಜಿಯನ್ನು ಕೂಡ ಕೋರ್ಟ್ಗೆ ಹಾಕಿದ್ದಾರೆ. ಧನ್ವೀರ್ ದರ್ಶನ್ಗೆ ಸಾಥ್ ಕೊಟ್ಟಿದ್ದಾರೆ. ಪ್ರತಿ ಹಂತದಲ್ಲೂ ಕೂಡ ನಟ ದರ್ಶನ್ಗೆ ಧನ್ವೀರ್ ಗೌಡ ಸಾಥ್ ಕೊಟ್ಕೊಂಡು ಬರ್ತಾ ಇದ್ದಾರೆ. ಅಲ್ಲಿ ಬಳ್ಳಾರಿಯ ಜೈಲಲ್ಲಿ ಊಟ ಕೊಡುವಂತ ವಿಚಾರದಿಂದ ಹಿಡಿದು ಪ್ರತಿದಿನ ಅವ್ರಿಗೆ darshan ಏನ್ ಬೇಕು ಎಲ್ಲವನ್ನೂ ಕೂಡ ನಟ ಧನ್ವೀರ್ ಹೋಗಿ ಕೊಡ್ತಾ ಇದ್ರು. ಸೊ ಈಗ ಮತ್ತೆ ಕಾರನ್ನು ಅವರೇ ಡ್ರೈವ್ ಮಾಡ್ಕೊಂಡ್ ಬರ್ತಾ ಇದ್ರು. ಬಳ್ಳಾರಿಯಿಂದ ಧನ್ವೀರ್ ಅವರೇ darshan ಅವ್ರನ್ನ ಕರ್ಕೊಂಡ್ ಬಂದ್ರು. ಹಾಸ್ಪಿಟಲ್ ಕರ್ಕೊಂಡಾಗ ಆಗಿರ್ಬೋದು, ನಟ darshan ಜೊತೆಗೆ ಇದ್ರು ಧನ್ವೀರ್. ಇವತ್ತು ಕೂಡ darshan ಅವರನ್ನ ಮನೆಯಿಂದ ಧನ್ವೀರ್ ಕರ್ಕೊಂಡ್ ಬಂದ್ರು ಕೋರ್ಟ್ ಹಾಲ್ಗೆ, ಕೋರ್ಟ್ಗೆ. ಆಗಲೂ ಕೂಡ darshan ಜೊತೆಗೆ ಧನ್ವೀರ್ ಇದ್ರು. ಒಂದ್ ರೀತಿ ಕಳೆದ darshan ಜೈಲಿಂದ ಬಿಡುಗಡೆ ಆದ ಬಳಿಕ ಧನ್ವೀರ್ ಬಗ್ಗೆ ಸಾಕಷ್ಟು ಒಂದ್ ರೀತಿ ಪಾಸಿಟಿವ್ ವೈಬ್ಸ್ ಕೇಳಿ ಬರ್ತಾ ಇತ್ತು ಸೋಷಿಯಲ್ ಮೀಡಿಯಾದಲ್ಲಿ. darshan ಜೊತೆ ತಪ್ಪು ಮಾಡಿದಾರಾ ಇಲ್ವಾ ಎಲ್ಲವೂ ಕೂಡ ಕೋರ್ಟ್ ನಿರ್ಧಾರ ಮಾಡುತ್ತೆ. ಆದ್ರೆ ಕಷ್ಟ ಕಾಲದಲ್ಲಿ ನಟ darshan ಜೊತೆಗೆ ನಟ ಧನ್ವೀರ್ ನಿಂತ್ಕೊಂಡ್ರು ಅನ್ನೋ ಒಂದು ವಿಚಾರವಾಗಿ darshan ಫ್ಯಾನ್ಸ್ ಆಗಿರ್ಬೋದು ಅಥವಾ ಓವರ್ ಆಲ್ ಆಗಿ ಇಡೀ ಇಂಡಸ್ಟ್ರಿ ಅಥವಾ ಫ್ಯಾನ್ಸ್, ಕನ್ನಡ ಸಿನಿಮಾ ಫ್ಯಾನ್ಸ್ ಏನಿದ್ದಾರೆ ಎಲ್ಲರೂ ಕೂಡ darshan ಬಗ್ಗೆ ಒಂದು, darshan ಜೊತೆ ನಿಂತಹ ಧನ್ವೀರ್ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ರು. ಅದನ್ನ ಮತ್ತೆ ಕಂಟಿನ್ಯೂ ಮಾಡಿದ್ದಾರೆ. ನಟ ಧನ್ವೀರ್ darshan ಜೊತೆ ಮತ್ತೆ ನಿಂತ್ಕೊಂಡಿದ್ದಾರೆ, ಅವ್ರ ಜೊತೆ ಕೋರ್ಟ್ಗೆ ಹಾಜರಾಗಿದ್ದಾರೆ. ಅವ್ರ ಜೊತೆ ಹೋಗ್ತಾರೆ ವಾಪಸ್ಸು. ಸೊ ಧನ್ವೀರ್ ವಿಚಾರವಾಗಿ ಸಾಕಷ್ಟು ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಮತ್ತೊಂದು, ಹೊರ ರಾಜ್ಯಕ್ಕೆ ಹೋಗೋದಕ್ಕೆ darshan ಅನುಮತಿ ಕೇಳಿದ್ದಾರೆ ಅನ್ನೋ ಒಂದು ಮಾಹಿತಿ ಬರ್ತಾ ಇದೆ. ಹೊರ ರಾಜ್ಯದ ದೇವಸ್ಥಾನಗಳಿಗೆ ಹೋಗೋದಕ್ಕೆ ಅನುಮತಿ ಬೇಕು ಅನ್ನೋ ಒಂದು ವಿಚಾರವಾಗಿ ಅವಕಾಶವನ್ನ ಕೋರಿ ಕೋರ್ಟ್ಗೆ ಮನವಿಯನ್ನ ಮಾಡಿದ್ದಾರೆ. ಒಂದು ತಿಂಗಳು ಹೊರ ರಾಜ್ಯಕ್ಕೆ ಹೋಗ್ಬೇಕು, ಇದಕ್ಕಾಗಿ ಈಗಾಗಲೇ ಅರ್ಜಿಯನ್ನು ಕೂಡ ಕೋರ್ಟ್ಗೆ ಹಾಕಿದ್ದಾರೆ.